ಏನಪ್ಪ ಇವಾಗ್ಲೂ ಓದಕ್ ಕುಂದಿರ್ಬೇಕಾ? ಬೆಳಿಗ್ಗೆ ಎದಳ್ಸೈತಿ ನಮ್ಮ ಅಜ್ಜಿ, 6 ಗಂಟೆಗೆ ಎದ್ದು ಬಿಡ್ತೈತಿ ಆರಾಮ್ ಮಕ್ಕಂಡ್. ಬೆಳಿಗ್ಗೆ ನಮ್ಮನ್ನ ಎದಳ್ಸೈತಿ 6 ಗಂಟೆಗೆ, 6:30ಗೆ ಎದಳ್ಸ್ಬಿಡ್ತೈತಿ. ಹೋಗಿ ಫ್ರೆಶ್ ಅಪ್ ಆಗಿ ಬರೋ ಹೇಳ್ತೈತಿ, ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀವಿ. 5 ನಿಮಿಷ ಬುಕ್ ಹಿಡ್ಕೊಂಡು ಕುಂದ್ರಂಗಿಲ್ಲ. ಆಮೇಲೆ ಏ ಅಲ್ಲೋಗು ಹಾಲು ಕುಡ್ದು ಬಾ ಅಂತ ಕರೀತಾರ. ಆಮೇಲೆ ಅಲ್ಲೋಗಿ ಹಾಲು ಕುಡ್ದು ಬರ್ಬೇಕು. ಆಮೇಲೆ ಮತ್ತೆ ಮೈ ತಕೊಂಬಾ ಅಂತಾರ, ಮತ್ತೆ ಅಲ್ಲಿ ಮೈ ತಕೊಂಬರ್ಬೇಕು. ಆಮೇಲೆ ಮತ್ತೆ ಟಿಫಿನ್ ಮಾಡಕ್ ಹೋಗ್ಬೇಕಾ. ಟಿಫಿನ್ ಮಾಡಿ ಬಂದ ಕೂಡ್ಲೇನೆ ರೆಡಿ ಆಗಂತ ಹೇಳ್ತಾರ. ರೆಡಿ ಆಗಿ ರೆಡಿ ಆದ್ಮೇಲೆ ಆಟೋ ಬಂದು ನಿಂತಿರ್ತೈತಿ, ಆಟೋಗೆ ಹೋಗೋದು. ಸ್ಕೂಲಿಗೆ ನಡ್ಕೊಂಡು ಈ ಒಚ್ಚಿ ಕೋಣ ಬ್ಯಾಗ್ ಹಾಕ್ಯಂಡು ಹೋದ್ರೆ ಮುಗ್ದೋಯ್ತಲ್ಲಿ ಕತಿ. ಹಂಗೆ ತಲೆ ಸುತ್ತ ಬೀಳಂಗಾಗಿರ್ತೈತಿ. ಹಂಗೆ ಸ್ಕೂಲಿಂದ ಆಟ ಪಾಠ ಮುಗಿಸ್ಕೊಂಡ್ ಬರ್ತೀವ. ಮುಗಿಸ್ಕೊಂಡ್ ಬಂದ ಕೂಡ್ಲೇನೆ ಮತ್ತೆ ಅದೇ ಓದಂತಾರ. 5 ನಿಮಿಷ ಬಿಡಲ್ಲ ಆಟಾಡಕ. ಇದೇ ರೋಟಿನ್ ಆಗ್ತಿರ್ತೈತಿ, ಬರೇ ರೀಸೈಕಲ್.